ಶುಭೋದಯ ಸ್ನೇಹಿತರೆ, Kokila Creations ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಗುಳಿಕ ಕಾಲ ಶುಭವೇ ಅಶುಭವೇ? ಗುಳಿಕ ಕಾಲದ ಇತಿಹಾಸವೇನು? ಗುಳಿಕ ಎಂದರೆ ಯಾರು? ಅವನ ವ್ಯಕ್ತಿತ್ವ ಎಂಥದ್ದು? ಅವನು ಶನಿದೇವರ ಮಗನೇ ಅಥವಾ ಉಪಗ್ರಹವೇ? ಶನಿದೇವರಿಗೂ ಮತ್ತು ಗುಳಿಕನಿಗೂ ಇರುವ ಸಂಬಂಧವೇನು ಎಂಬ ಇತ್ಯಾದಿ ಪ್ರಶ್ನೆಗಳು ನಮ್ಮ ಮನಸ್ಸಿನಲ್ಲಿ ಮೂಡುತ್ತಿದೆ. ಇದರ ಬಗ್ಗೆ ಪುರಾಣದಲ್ಲಿ ಒಂದು ಕಥೆಯೇ ಇದೆ. ಅದೇನೆಂದು ತಿಳಿಯೋಣ ಬನ್ನಿ. ಆದರೆ ಅದಕ್ಕೂ ಮೊದಲು ನೀವು ಇದೇ ಮೊದಲ ಬಾರಿಗೆ ನನ್ನ ಚಾನಲನ್ನು ವಿಸಿಟ್ ಮಾಡಿದ್ದಲ್ಲಿ ದಯವಿಟ್ಟು ನನ್ನ ವಿಡಿಯೋಗಳನ್ನು ಪೂರ್ತಿಯಾಗಿ ನೋಡಿ. ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಹಾಗೂ ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳುವ ಮೂಲಕ ಇನ್ನಿತರ ಪೌರಾಣಿಕ, ಐತಿಹಾಸಿಕ, ಮೌಲ್ಯಯುತ ಘಟನೆಗಳನ್ನು ಪಾತ್ರಗಳ ಮೂಲಕ ನಿಮ್ಮೊಂದಿಗೆ ಹಂಚಿಕೊಳ್ಳಲು ಬೆಂಬಲವನ್ನು ನೀಡಿ ಎಂದು ಕೇಳಿಕೊಳ್ಳುತ್ತೇನೆ. ಮೊದಲಿಗೆ ಗುಳಿಕನ ಜನನದ ಬಗ್ಗೆ ತಿಳಿದುಕೊಳ್ಳೋಣ. ಹಿಂದೂ ಧರ್ಮಗ್ರಂಥಗಳ ಪ್ರಕಾರ ಶನಿದೇವರು ಒಮ್ಮೆ ತೀವ್ರ ತಪಸ್ಸಿನಲ್ಲಿ ನಿರತರಾಗಿದ್ದರು. ಶನಿದೇವರ ದೃಷ್ಟಿ ಸದಾ ತಪಸ್ಸಿನಲ್ಲಿ ಕೇಂದ್ರೀಕೃತವಾಗಿ ಅವರ ಕಠಿಣ ದೃಷ್ಟಿಯು ಲೋಕದಲ್ಲೆಲ್ಲ ಭಯ ಹುಟ್ಟಿಸುವಂತಿತ್ತು. ಅವರ ದೇಹದಿಂದ ಉಂಟಾದ ತೀವ್ರವಾದ ಜ್ವಾಲೆಗಳು ಭೂಮಿಯ ಮೇಲೆ ಹರಡಿದವು. ಇದರಿಂದ ಪ್ರಸನ್ನಳಾದ ಪಾರ್ವತಿಯು ಆ ದಿವ್ಯ ಜ್ವಾಲೆಗಳೆಲ್ಲವನ್ನೂ ಒಟ್ಟುಗೂಡಿ ತನ್ನ ಶಕ್ತಿಯಿಂದ ಒಬ್ಬ ಬಾಲಕನ ರೂಪ ನೀಡಿದಳು. ಆ ಮಗು ಕೇವಲ ಭೌತಿಕ ಮಗನಂತೆ ಅಲ್ಲದೆ ಒಂದು ಕಾಲಶಕ್ತಿ, ಗ್ರಹಶಕ್ತಿಯ ರೂಪ ಪಡೆದುಕೊಂಡನು. ಗುಳಿಕನು ಜನಿಸಿದಾಗ ಆಕಾಶದಲ್ಲಿ ಗಾಢ ಕತ್ತಲೆ ಆವರಿಸಿತು. ದೇವತೆಗಳಿಗೂ ಅಚ್ಚರಿಯಾಯಿತು. ಏಕೆಂದರೆ ಆ ಮಗುವಿನ ಕಣ್ಣುಗಳು ಮಿಂಚಿನಂತೆ ಹೊಳೆಯುತ್ತಿದ್ದವು. ಅವನ ಮುಖದಲ್ಲಿ ವಿಚಿತ್ರವಾದ ಗಂಭೀರತೆ ಇತ್ತು. ಅವನು ಹುಟ್ಟಿದಾಗ ಪ್ರಕೃತಿಯ ವಾತಾವರಣವೇ ಬದಲಾಗಿ ಆಕಾಶದಲ್ಲಿ ಮಿಂಚು ಗುಡುಗುಗಳನ್ನು ಉಂಟುಮಾಡಿದನು. ಭಯಾನಕ ಕಣ್ಣುಗಳು ಮತ್ತು ಗಾಢ ಶಕ್ತಿಯುಳ್ಳವನಾಗಿದ್ದನು. ಅವನ ಮುಖದಲ್ಲಿ ಶನಿದೇವರ ತೇಜಸ್ಸು ಸ್ಪಷ್ಟವಾಗಿ ಗೋಚರಿಸುತ್ತಿತ್ತು. ಪಾರ್ವತೀದೇವಿ ಆ ಬಾಲಕನಿಗೆ ಗುಳಿಕ ಎಂದು ಹೆಸರಿಸಿ ಶನಿದೇವರಿಗೆ ನೀಡಿದಳು. ಆ ಮಗುವಿನ ಮುಖದಲ್ಲಿ ಗಾಢ ತೇಜಸ್ಸು ಕಂಡು ಬಂದರೂ ಅದು ಭಯಾನಕವಾಗಿತ್ತು. ಆಗ ಶನಿದೇವರು ತಮ್ಮ ಮಗನ ಭವಿಷ್ಯದ ಬಗ್ಗೆ ಚಿಂತಾಕ್ರಾಂತರಾದರು.
ಆ ವೇಳೆಗೆ ಪಾರ್ವತೀದೇವಿ ಪ್ರತ್ಯಕ್ಷಳಾಗಿ ಶನಿದೇವರಿಗೆ ವರ ನೀಡಿದಳು. ನಿನ್ನ ಮಗನಾದ ಗುಳಿಕನು ಕಾಲದ ನಿಯಂತ್ರಣಕ್ಕೆ ಸಂಬಂಧಿಸಿದ ವಿಶೇಷ ಶಕ್ತಿಯನ್ನು ಭವಿಷ್ಯದಲ್ಲಿ ಪಡೆಯಲಿದ್ದಾನೆ ಎಂದು ಹೇಳಿ ಅಂತರ್ಧಾನಳಾದಳು. ಗುಳಿಕನು ಬೆಳೆಯುತ್ತಿದ್ದಂತೆ ಬಾಲ್ಯದಿಂದಲೂ ಮೌನಪ್ರಿಯನಾಗಿದ್ದನು. ತೀವ್ರ ಚಿಂತನೆಯನ್ನು ಮಾಡುತ್ತಿದ್ದನು. ಕಪ್ಪು ಬಟ್ಟೆಯನ್ನು ಧರಿಸುತ್ತಿದ್ದನು. ಅವನು ಎಲ್ಲೆಡೆ ದುಃಖ, ಮರಣ, ಸೂತಕ, ತೊಂದರೆಯ ಚಿಹ್ನೆಯನ್ನು ತರುತ್ತಿದ್ದನು. ಇದರಿಂದ ಲೋಕದ ಜನರೆಲ್ಲ ಭಯಭೀತರಾದರು. ಮನೆಯ ಹೊರಗೆ ಬರಲು ಭಯಪಟ್ಟು ಜೀವನ ನಡೆಸುವ ಪರಿಸ್ಥಿತಿ ಬಂದಿತು. ಇದನ್ನು ಕಂಡ ದೇವತೆಗಳೆಲ್ಲ ಒಟ್ಟಾಗಿ ಸೇರಿ ಶನಿದೇವರ ಬಳಿ ತೆರಳಿದರು. ಪ್ರಭು, ನಿಮ್ಮ ಮಗನು ಜನರಿಗೆ ಕಷ್ಟ ತರುತ್ತಿದ್ದಾನೆ, ನಾವು ಏನು ಮಾಡಬೇಕೆಂದು ತಿಳಿಯುತ್ತಿಲ್ಲ ಎಂದರು. ಆಗ ಶನಿದೇವರು, ನನ್ನ ಮಗನು ಕಷ್ಟ ತರುವವನಲ್ಲ, ಅವನು ಜನರಿಗೆ ಮರಣದ ಸತ್ಯವನ್ನು ನೆನಪಿಸುವವನು. ಜೀವಿತ ನಾಶವಾಗುವುದು ಅನಿವಾರ್ಯ ಎಂಬುದನ್ನು ತಿಳಿಸುವ ಶಕ್ತಿ ಅವನು. ಅವನ ಕಾಲದಲ್ಲಿ ಜನರು ಜಾಗರೂಕರಾಗುತ್ತಾರೆ ಎಂದನು. ಇದನ್ನು ಕೇಳಿದ ದೇವತೆಗಳೆಲ್ಲ ಕಾಲಚಕ್ರದ ಸಮ್ಮುಖದಲ್ಲಿ ದೈವಿಕ ಸಭೆ ಸೇರಿದರು. ದಿನದಲ್ಲಿ ಒಂದು ಭಾಗವನ್ನು ಗುಳಿಕನ ಪಾಲಿಗೆ ನೀಡುವಂತೆ ಬ್ರಹ್ಮ, ವಿಷ್ಣು, ಮಹೇಶ್ವರರಿಗೆ ಬೇಡಿಕೊಂಡರು. ಇದಕ್ಕೊಪ್ಪಿದ ತ್ರಿಮೂರ್ತಿಗಳು ಒಟ್ಟಾಗಿ ಸೇರಿ ಶನಿದೇವರ ಮಗ ಗುಳಿಕನಿಗೆ ಉಪಗ್ರಹ ಸ್ಥಾನವನ್ನು ನೀಡಿದರು. ಶಿವ, ವಿಷ್ಣು, ಮಹೇಶ್ವರರೆಲ್ಲ ಅವನನ್ನು ಆಶೀರ್ವದಿಸಿದರು. ಆಗ ವಿಷ್ಣುವು ಶನಿದೇವರ ಮಗನಾದ ಗುಳಿಕನು ಕಾಲದ ನಿಯಂತ್ರಣಕ್ಕೆ ಸಂಬಂಧಿಸಿದ ವಿಶೇಷ ಶಕ್ತಿಯನ್ನು ಪಡೆಯುತ್ತಾನೆ. ಅವನ ಪ್ರಭಾವವು ದಿನದ ಒಂದು ನಿರ್ದಿಷ್ಟ ಸಮಯದಲ್ಲಿ ಮಾತ್ರ ಅತ್ಯಂತ ಬಲವಾಗಿರಲಿ. ಜನರು ಆ ಸಮಯವನ್ನು ಗುಳಿಕ ಕಾಲ ಎಂದು ಕರೆಯಲಿ. ಆ ಕಾಲದಲ್ಲಿ ಶುಭ ಅಶುಭ ಫಲಗಳು ಅವನ ಪ್ರಭಾವಕ್ಕೆ ಅನುಗುಣವಾಗಿ ನಿರ್ಧಾರವಾಗಲಿ ಎಂದು ಹರಸಿದರು. ಹೀಗೆ ಗುಳಿಕ ಕಾಲ ಉಂಟಾಯಿತು. ಪ್ರತಿದಿನವೂ ಒಂದು ಭಾಗವನ್ನು ಗುಳಿಕನ ಅಧೀನಕ್ಕೆ ಕೊಟ್ಟರು. ಆ ಸಮಯದಲ್ಲಿ ಶುಭ ಕಾರ್ಯ ಮಾಡಿದರೆ ವಿಘ್ನ ಬರುವುದು ಮತ್ತು ಅಶುಭ ಕಾರ್ಯವನ್ನು ಮಾಡಿದರೆ ಅದು ಪುನಃ ಪುನರಾವರ್ತನೆಯಾಗುತ್ತದೆ ಎಂದು ನಂಬಲು ಪ್ರಾರಂಭಿಸಿದರು. ಆದರೆ ಆ ಸಮಯದಲ್ಲಿ ಜಪ, ತಪಸ್ಸು, ಧ್ಯಾನ ಮಾಡಿದರೆ ಅದು ಅತ್ಯಂತ ಫಲಪ್ರದವಾಗುತ್ತದೆ ಎಂದು ಶನಿದೇವರು ಘೋಷಿಸಿದರು. ಅದರಿಂದ ಇಂದಿಗೂ ಜನರು ಗುಳಿಕ ಕಾಲದಲ್ಲಿ ಮದುವೆ, ಹೂಡಿಕೆ, ಯಾತ್ರೆ ಇತ್ಯಾದಿಗಳನ್ನು ತಪ್ಪಿಸುತ್ತಾರೆ ಮತ್ತು ಮರಣವಾದ ಪಕ್ಷದಲ್ಲಿ ಆ ವ್ಯಕ್ತಿಯನ್ನು ಗುಳಿಕ ಕಾಲದಲ್ಲಿ ಮನೆಯೊಳಗೆ ಸೇರಿಸಲಾಗುವುದಿಲ್ಲ, ಏಕೆಂದರೆ ಆ ಘಟನೆಗಳು ಮತ್ತೆ ಮತ್ತೆ ಪುನರ್ ಮರುಕಳಿಸುತ್ತವೆ ಎಂದು ನಂಬಲಾಗಿದೆ.
ಗುಳಿಕ ಕಾಲದಲ್ಲಿ ಆರಂಭಿಸಿದ ಯಾವುದೇ ಕಾರ್ಯವು ಪದೇ ಪದೇ ಪುನರಾವರ್ತನೆಯಾಗುತ್ತದೆ. ಈ ಕಾರಣದಿಂದ ಅಂತ್ಯ ಸಂಸ್ಕಾರದಂತಹ ಕಾರ್ಯಗಳನ್ನು ಗುಳಿಕ ಕಾಲದಲ್ಲಿ ಮಾಡಬಾರದು. ಗುಳಿಕ ಕಾಲವು ಪ್ರತಿದಿನಕ್ಕೆ ಒಂದು ನಿರ್ದಿಷ್ಟ ಅವಧಿಯಾಗಿದ್ದು, ಶನಿದೇವರ ಆಧಿಪತ್ಯ ಇರುವುದರಿಂದ ಇದು ಆಧ್ಯಾತ್ಮಿಕ ಕಾರ್ಯ, ಧ್ಯಾನ, ಭಕ್ತಿ, ದಾನಗಳಿಗೆ ಹೆಚ್ಚು ಸೂಕ್ತ ಕಾಲ ಎಂದು ಗ್ರಂಥಗಳಲ್ಲಿ ಉಲ್ಲೇಖವಿದೆ. ವಿಡಿಯೋ ಇಷ್ಟವಾದಲ್ಲಿ ದಯವಿಟ್ಟು ಲೈಕ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ವಿಶ್ವಾಸದೊಂದಿಗೆ ವಿಡಿಯೋ ನೋಡಿದ ನಿಮಗೆಲ್ಲರಿಗೂ ವಂದನೆಗಳು.